Hi friends, good evening ಎಲ್ರಿಗೂ. ಸೊ ನಾನಿಲ್ಲಿ ನಿಮಗೆ ಒಂದು ಸುಂದರವಾದ ಕಥೆಯನ್ನು ಹೇಳಬೇಕು ಅಂತ ಇಷ್ಟಪಡ್ತೇನೆ. ಸೊ ಇದು ಕತೆ ಏನಂತ ಹೇಳಿದರೆ, ಸುಳ್ಳು ಮತ್ತು ಸತ್ಯದ ಕತೆ. ಅರ್ಥ ಆಯ್ತಾ? ಯಾವ ಸಮಯದಲ್ಲಿ ಸುಳ್ಳನ್ನು ಹೇಳಬೇಕು, ಯಾವ ಸಮಯದಲ್ಲಿ ಸತ್ಯವನ್ನು ಹೇಳಬೇಕು ಅಂತ ಅದರ ಬಗ್ಗೆ ನಾನೊಂದು ಸುಂದರವಾದ ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಒಂದು ಚಿಕ್ಕದಾದ ಹಳ್ಳಿ ಇರುತ್ತೆ. ಹಳ್ಳಿ ತುಂಬಾ ಸುಂದರವಾಗಿರುತ್ತೆ. ಪ್ಲಸ್ ಅದೇನಂತ ಹೇಳಿದರೆ ಅಗರ್ಭ ಶ್ರೀಮಂತ ಹಳ್ಳಿಯಾಗಿರ್ತದೆ. ಎಷ್ಟು ಶ್ರೀಮಂತ ಅಂತ ಹೇಳಿದರೆ ಜನರಿಗೆ ಬೇಕಾದಷ್ಟು ಚಿನ್ನ, ವೈಢೂರ್ಯ, ಆಸ್ತಿ, ಅಂತಸ್ತು, ಬಂಗಾರ ಎಲ್ಲ ಇರ್ತದೆ. ಓಕೆ, ಸೊ ಇಲ್ಲಿ ಈ ಹಳ್ಳಿಯಲ್ಲಿ ತುಂಬ ಜನರೆಲ್ಲ ತುಂಬ ಸಂತೋಷವಾಗಿಯೇ ಇರ್ತಾರೆ. ತುಂಬ ಅಂದರೆ ತುಂಬ ಸಂತೋಷವಾಗಿರ್ತಾರೆ. ಸೊ ಹೀಗಿರುವಾಗ ಆ ಹಳ್ಳಿಯಲ್ಲಿ ಒಂದು ಹುಡುಗ ಇರ್ತಾನೆ. ಅವನು ಯಾವಾಗಲೂ ಸತ್ಯವನ್ನೇ ಹೇಳುವವನಾಗಿರ್ತಾನೆ. ಅವನು ಯಾವತ್ತೂ ಕೂಡ ಸುಳ್ಳನ್ನು ಹೇಳಿಯೇ ಇರುವುದಿಲ್ಲ, ಯಾವಾಗಲೂ ಸತ್ಯವನ್ನು ಹೇಳ್ತಾನೆ. ಇವಾಗ ಸಾಮಾನ್ಯ ಜನರು ಹೇಗಿರ್ತಾರೆ ಅಂತ ಹೇಳಿದ್ರೆ, ಆ ಒಂದು ಸುಳ್ಳು ಸಹ ಹೇಳ್ತಾರೆ, ಸತ್ಯ ಸಹ ಹೇಳ್ತಾರೆ, ಹೌದಾ ಇಲ್ವಾ? ಸೊ ಆ ಹುಡುಗ ಮಾತ್ರ ಯಾವಾಗಲೂ ಸತ್ಯವನ್ನೇ ಹೇಳುವವನಾಗಿರ್ತಾನೆ. ಹಾಗೆ ಈ ಹಳ್ಳಿಯಲ್ಲೆಲ್ಲ ಒಳ್ಳೆ ರೀತಿಯಲ್ಲಿ ಇರ್ತಾರೆ. ಒಂದು ದಿನ ಈ ಹಳ್ಳಿಯವರಿಗೆ ತಿಳಿಯುತ್ತೆ, ಯಾಕಂತ ಹೇಳಿದ್ರೆ ಚಿನ್ನ, ವೈಢೂರ್ಯ, ಆಸ್ತಿ ಎಲ್ಲ ಇದ್ರೆ ಕಳ್ಳರ ಕಣ್ಣು ಬಿದ್ದೇ ಬಿದ್ದು ಬೀಳುತ್ತೆ, ಕರೆಕ್ಟ್ ಅಲ್ವಾ? ಸೊ ಹಾಗೇನೆ ಈ ಹಳ್ಳಿಯವರಿಗೆ ಒಂದು ದಿನ ತಿಳಿಯುತ್ತೆ, ಕಳ್ಳರೆಲ್ಲ ಡಕಾಯಿತರು ಸೊ ಈ ಹಳ್ಳಿಗೆ ಬಂದು ಎಲ್ಲ ದರೋಡೆ ಮಾಡ್ಲಿಕ್ಕೆ ಬರ್ತಾರೆ ಅಂತೇಳಿ ತಿಳಿಯುತ್ತೆ. ಸೊ ಅವಾಗ ಏನ್ ಮಾಡ್ತಾರೆ ಹಳ್ಳಿಯವರು, ಹಳ್ಳಿಯವರೆಲ್ಲ ಜನರೆಲ್ಲ ಸೇರಿ ಒಂದು ಡಿಸೈಡ್ ಮಾಡ್ತಾರೆ. ಸೊ ತಮ್ಮ ಚಿನ್ನ, ವೈಡೂರ್ಯ ಅದನ್ನೆಲ್ಲ ನಾವು ಒಂದು ಕಡೆಗೆ ಬಚ್ಚಿಡುವ ಅಂತ ಹೇಳಿ. ಬಚ್ಚಿಡುವುದಂತ ಹೇಳಿದ್ರೆ ಗೊತ್ತುಂಟಲ್ಲ, ಎಲ್ಲಿ ಆದ್ರೂ ತೆಗ್ದಿಡುವ, ಯಾರಿಗೂ ಗೊತ್ತಿಲ್ಲದ ಜಾಗದಲ್ಲಿ, ಗುಪ್ತವಾದ ಜಾಗದಲ್ಲಿ ತೆಗ್ದಿಡುವ ಅಂತ ಹೇಳಿ ಒಂದು ಡಿಸೈಡ್ ಮಾಡ್ತಾರೆ ಜನರೆಲ್ಲ. ಆದ್ರೆ ಅದೇ ರೀತಿ ಸುಳ್ಳು ಹೇಳ್ತಾನಲ್ಲ, ಸತ್ಯವನ್ನೇ ಹೇಳ್ತಾರಲ್ಲ, ಆ ಹುಡುಗನಿಗೆ ಸಹ ಹೇಳ್ತಾರೆ, ನೀನ್ ಯಾವತ್ತೂ ಕೂಡ ಸತ್ಯವನ್ನೇ ಹೇಳ್ತಿ, ಬಟ್ ಈ ಕಳ್ಳರೆಲ್ಲ ನಮ್ಮ ಚಿನ್ನ, ಅದು ಚಿನ್ನ, ಬಂಗಾರ, ವಜ್ರ, ವೈಡೂರ್ಯವನ್ನೆಲ್ಲ ದೋಚಿಕೊಂಡು ಹೋಗ್ತಾರೆ. ಸೊ ಇದರಿಂದ ನಮ್ಗೆ ತುಂಬಾನೇ ಅಂತ ನಷ್ಟ ಆಗ್ತದೆ. ಅದಕ್ಕೋಸ್ಕರ ನಿನಗಿದೊಂದು ದಿನ ಇದು ಸತ್ಯವನ್ನು ಮಾತ್ರ ಹೇಳ್ಬೇಡ, ಚಿಕ್ಕದಾದ ಸುಳ್ಳನ್ನು ಹೇಳು, ನಮಗೆ ಗೊತ್ತಿಲ್ಲ ಅಂತ ಹೇಳು ಅಂತ ಹೇಳ್ತಾರೆ. ಸೊ ಅವನು ಒಪ್ಪಿಕೊಂಡಿರ್ತಾನೆ. ಆದ್ರೆ ಅವನ ಮನಸ್ಸು ಗೊತ್ತುಂಟಲ್ವಾ, ಯಾವಾಗಲೂ ಸತ್ಯವನ್ನೇ ಹೇಳುವುದಾಗಿರುತ್ತೆ. ಸೊ ಕಳ್ಳರು ಎಲ್ಲ ಬರ್ತಾರೆ, ಬಂದು ಎಲ್ಲ ಊರಲ್ಲೆಲ್ಲ ಹುಡುಕ್ತಾರೆ. ಆದ್ರೆ ಎಲ್ಲಿ ಕೂಡ ಯಾವುದೇ ಚಿನ್ನ ಅಥವಾ ವಜ್ರ ಏನು ಅವರ ವಸ್ತುಗಳು ಹಳ್ಳಿಯವ್ರದ್ದು ಅದು ಯಾವುದು ಸಿಗುದಿಲ್ಲ. ಸೊ ಹೀಗಿರುವಾಗ ಈ ಸತ್ಯ ಹೇಳುವ ಹುಡುಗ ಇದ್ದಾನಲ್ಲ, ಅವನು ಇವರ ಕಣ್ಣಿಗೆ ಬೀಳ್ತಾನೆ. ಆಗ ಅವನ ಹತ್ರ ಸಹ ಕೇಳ್ತಾರೆ. ಬೇರೆ ಜನರೆಲ್ಲ ಕೇಳಿದಾಗ ಎಲ್ಲ ಗೊತ್ತಿಲ್ಲ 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 ಅಂತ ಹೇಳ್ತಾರೆ. ಆದ್ರೆ ಈ ಸತ್ಯ ಹೇಳುವವನು ಇರ್ತಾನಲ್ಲ, ಅವನು ಎದುರುಗಡೆ ಸಿಗ್ತಾನೆ. ಸೊ ಅವನು ಹೇಳ್ತಾನೆ ಈ ರೀತಿಯಾಗಿ, ಈ ತರ ಚಿನ್ನವನ್ನೆಲ್ಲ ಇಲ್ಲಿ ಬಚ್ಚಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಯಾರಿಗೆ? ಕಳ್ಳರಿಗೆ. ಸೊ ಕಳ್ಳರಿಗೆ ಆ ರೀತಿ ಹೇಳುವಾಗ ಏನಾಗುತ್ತೆ, ಕಳ್ಳರಿಗೆ ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಸುಲಭದಲ್ಲಿ ಸಿಗುವ ವಸ್ತುವನ್ನು ಯಾರಾದ್ರೂ ಬಿಡ್ತಾರಾ? ಇಲ್ಲಲ್ಲ. ಸೊ ಕಳ್ಳರು ಅವರದ್ದು ಚಿನ್ನ, ಬಂಗಾರ, ವಜ್ರ, ವೈಡೂರ್ಯ ಎಲ್ಲ ದೋಚಿಕೊಂಡು ಹೋಗ್ತಾರೆ.
ಓಕೆ, ಸೊ ಆಗ ಊರಿನವರಿಗೆಲ್ಲ ತುಂಬ ಬೇಸರ ಆಗ್ತದೆ, ತುಂಬ ನಷ್ಟ ಆಗಿದೆ. ಇವರು ನೋಡಿ, ಆ ವ್ಯಕ್ತಿ ಒಬ್ಬ ಆ ವ್ಯಕ್ತಿಯ ಒಬ್ಬ ಒಂದು ಸತ್ಯದಿಂದ ನೋಡಿ ಇಡೀ ಊರಿಗೆ ಊರೇ ದುಃಖದಿಂದ ಕೂರುವಂತಾಗುತ್ತೆ, ಹೌದಲ್ವಾ? ಇಡೀ ದುಃಖ. ಯಾಕಂತ ಹೇಳಿದ್ರೆ ಎಲ್ಲ ಕಳೆದೋಗುತ್ತೆ, ಎಲ್ಲ ಕಳ್ಳರು ದೋಚಿಕೊಂಡು ಹೋಗ್ತಾರೆ. ಹೀಗೇನೆ ಸೊ ನಾವು ಸುಳ್ಳು ಮತ್ತು ಸತ್ಯವನ್ನು ಯಾವಾಗ ಹೇಳ್ಬೇಕಂತ ಹೇಳಿದ್ರೆ ನಮಗೆ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ತಿಳಿಸ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ಸಮಯದಲ್ಲಿ ಸತ್ಯವನ್ನು ಹೇಳಲಿಕ್ಕೆ ಆಗುದಿಲ್ಲ, ಎಲ್ಲ ಸಮಯದಲ್ಲಿ ಸುಳ್ಳನ್ನು ಕೂಡ ಹೇಳಬಾರ್ದು. ಸಿಚುವೇಶನ್, ಈಗ ಅವನೊಬ್ಬ ಸತ್ಯ ಹೇಳುವವನು ಒಂದು ಸುಳ್ಳನ್ನು ಹೇಳ್ತಿದ್ರೆ ಇಡೀ ಊರಿನವರು ಸಂತೋಷದಿಂದಲೇ ಇರ್ಬೋದಿತ್ತ ಇಲ್ವಾ? ಅದಕ್ಕೋಸ್ಕರ ನಾನು ಹೇಳುದು, ಯಾರಾದರೂ ಕೇಳಿದಾಗ ಒಂದು ನಿಜ ವಿಷಯವನ್ನು, ಈಗ ಸತ್ಯವನ್ನು ಹೇಳಿ ಹೇಳಬಾರ್ದು ಅಂತ ಹೇಳುದಿಲ್ಲ, ಬಟ್ ಯಾವಾಗಲೂ ಸತ್ಯ ಹರಿಶ್ಚಂದ್ರನ ಥರ ಆಗಬಾರ್ದು. ಯಾಕಂದ್ರೆ ನಮ್ಮ ಜೀವನದಲ್ಲಿ ಸತ್ಯ ಹರಿಶ್ಚಂದ್ರನ ಆದ್ರೂ ಸಹ ನಮಗೆ ಏನಿದೆ, ನಷ್ಟ ಇದೆ. ಅದಕ್ಕೋಸ್ಕರ ಸಿಚುವೇಶನ್, ಯಾಕಂತೇಳಿದ್ರೆ ಇವತ್ತು ನೀವು ಸುಳ್ಳನ್ನು ಹೇಳಿರ್ಬೋದು ಒಬ್ಬ ವ್ಯಕ್ತಿ ಜೊತೆ, ಯಾವುದಾದ್ರೂ ಒಳ್ಳೆ ಸಮಯ ಬಂದಾಗ ಅವನ ಜೊತೆ ಒಳ್ಳೆ ಖುಷಿಯಿಂದ ಇರುವಾಗ ಅವಾಗ ನೀವು ಹೇಳಿ, ಈ ರೀತಿ ಸತ್ಯವನ್ನು ಹೇಳಿ, ನಾನು ಆವಾಗ ಸುಳ್ಳನ್ನು ಹೇಳಿದ್ದೆ, ಈ ರೀತಿ ಸತ್ಯ ಅಂತ ಹೇಳಿ. ಎಂತ ಹೇಳ್ತಾರೆ ಎಂತ ಹೇಳ್ತಾರೆ, ಪರಿಸ್ಥಿತಿಗೆ ಅನುಗುಣವಾಗಿ ಸತ್ಯ ಮತ್ತು ಸುಳ್ಳನ್ನು ನಾವು ಡಿಸೈಡ್ ಮಾಡಬೇಕು. ಓಕೆ, ಅರ್ಥ. ಈ ಈ ಕಥೆಯಿಂದ ನಿಮಗೇನು ತಿಳಿಯುತ್ತೆ ಎಂದು ನೀವು ಕಮೆಂಟ್ ಮೂಲಕ ಖಂಡಿತವಾಗ್ಲೂ ನನಗೆ ತಿಳಿಸ್ಲಿಕ್ಕೆ ಮರಿಬೇಡಿ. ಯಾಕಂತ ಹೇಳಿದರೆ ಈ ಕಥೆಯ ಸಂದೇಶ ಏನಂತ ಹೇಳಿದರೆ ಅದೇ ನಾನು ತಿಳಿಸಿರುವಂಥದ್ದು, ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಸತ್ಯ ಮತ್ತು ಸುಳ್ಳನ್ನು ಹೇಳಲಿಕ್ಕೆ ಡಿಸೈಡ್ ಮಾಡಬೇಕು. ಒಬ್ಬ ವ್ಯಕ್ತಿ ಕೋಪದಿಂದ ಇರ್ತಾನೆ, ಆವಾಗ ನಾವು ಸತ್ಯವನ್ನು ಡೈರೆಕ್ಟಾಗಿ ಹೇಳಬಾರ್ದು ಆ ಟೈಮಲ್ಲಿ, ಆ ಸಮಯದಲ್ಲಿ. ಯಾಕಂತ ಹೇಳಿದ್ರೆ ಆವಾಗ ಕೋಪ ಮತ್ತು ಜಾಸ್ತಿ ಆಗ್ತದೆ, ಹೌದಾ ಇಲ್ವಾ? ಯಾವಾಗ ಅವನು ಶಾಂತವಾಗಿರ್ತಾನೆ ಆವಾಗ ಈ ರೀತಿಯಾಗಿ ನಡೆಯಿತು, ಈ ರೀತಿಯಾಗಿ ನಡೆಯಿತು ಅಂತೇಳಿ ಆ ರೀತಿ ಘಟನೆಗಳನ್ನು ನಿಧಾನವಾಗಿ ತಿಳಿಸಿ ಆವಾಗ ಅವರಿಗೆ ಸಹ ಅರ್ಥ ಆಗುತ್ತೆ. ಅದೇ ಹೇಳ್ತಾರಲ್ಲ, ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬರುತ್ತೆ ಅಂತೇಳಿ, ಅದೇ ರೀತಿ. ಗೊತ್ತಾಯ್ತಾ? ಈ ಕಥೆಯ ಮೂಲಕ ನಿಮ್ಗೆ ಏನು ಸಂದೇಶ ತಿಳಿಯಿತು, ನಿಮಗೆ ಈ ಕಥೆಯಿಂದ ಏನು ಅರ್ಥ ಆಯಿತು, ಇದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂದ್ಕೊಳ್ತೇನೆ. ಸೊ ಇದು ಕೂಡ ನಿಮ್ಮ ಜೀವನದಲ್ಲಿ ನಡೆಯುವಂಥ ಘಟನೆಗಳು, ಅದಕ್ಕೋಸ್ಕರ ನಾನು ಒಂದು ಇದು ಸುಂದರವಾದ ಕಥೆಯನ್ನು ನಿಮಗೆ ತಿಳಿಸಿರುವಂಥದ್ದು. ಸೊ ಹೇಳ್ತಾರೆ ನೋಡಿ, ತಂದೆ ತಾಯಿಯನ್ನು ಕೂಡ ನಾವು ತೊಂಬತ್ತೊಂಬತ್ತು ಪರ್ಸೆಂಟ್ ಮಾತ್ರ ನಂಬಬೇಕು, ಹಂಡ್ರೆಡ್ ಪರ್ಸೆಂಟ್ ಯಾವತ್ತೂ ನಂಬಬಾರದು. ಒನ್ ಪರ್ಸೆಂಟ್ ನಂಬಲೇಬಾರದು ತಂದೆ ತಾಯಿಯವರನ್ನು ಕೂಡ. ಯಾಕೆ ಅಂತ ನಿಮ್ಗೆ ಏನಾದರೂ ತಿಳ್ಕೊಳ್ಳುವ ಕುತೂಹಲವಿದ್ದರೆ ಎಸ್ ಎಂದು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ನಿಮಗೆ ಇದರ ಬಗ್ಗೆ ಒಂದು ಒಳ್ಳೆ ಕತೆ ಅಥವಾ ಒಂದು ಸ್ಟೋರಿ ಮೂಲಕ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಓಕೆ, ಇಂತಿ ನಿಮ್ ಇಂತಿ ನಿಮ್ಮ ಮಲ್ಲಿಕಾ. ಓಕೆ, ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ತುಂಬ ಇಷ್ಟ ಆದರೆ ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಒಂದು ಮತ್ತೊಂದೊಂದು ಅದ್ಭುತ ಕಥೆಯೊಂದಿಗೆ, ಅದ್ಭುತವಾದ ಸಂದೇಶದೊಂದಿಗೆ ಮತ್ತೆ ಸಿಗ್ತೇನೆ. Okay, bye bye, take care, love you all.